ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಜ್ಞಾನಾಭಿವೃದ್ಧಿ ಸಂದೇಹ ನಿವಾರಣೆ ಫಲವನ್ನು ನೀಡುವ ಮೂವತ್ತ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ದೇವಿ ಪೂಜೆಯ ಇನ್ನೊಂದು ಕ್ರಮವಾದ ಕೌಲಮತ ರಹಸ್ಯದ ನಿರೂಪಣೆಯಿದೆ. ಶಿವಶಕ್ತಿಯರ ಅವಿನಾಭಾವ ಸಂಬಂಧವೇ ಈ ರಹಸ್ಯ ತತ್ವ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಶರೀರಂ ತ್ವಂ ಶಂಭೋ ಶಶಿಮಿಹಿರವಕ್ಷೋ ರುಹಯುಗಂ ತವಾತ್ಮಾನಂ ಮನ್ಯೇ ಭಗವತಿ ನವಾತ್ಮಾನಮನಘಂ. ಅತಃ ಶೇಷಶೇಷೀದ್ವಯಂ ಉಭಯಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದಪರಯೋ.
ಎಲೈ ಆನಂದಮಯಿ, ಸೂರ್ಯಚಂದ್ರರೇ ನಿನ್ನ ಸ್ತನಗಳು, ನೀನೇ ಶಿವನ ಶರೀರವಾಗಿರುವೆ. ನಿನ್ನ ಶರೀರವನ್ನು ನವವ್ಯೂಹಗಳಿಂದ ಕೂಡಿದ್ದೆಂದು ತಿಳಿದು ಆರಾಧಿಸುತ್ತೇವೆ. ಶಿವ ಶಿವೆಯರಿಗೆ ಶೇಷ ಶೇಷಿ ಭಾವವೂ ಸಾಮರಸ್ಯವೂ ಇದೆ. ಇಲ್ಲಿ ನವವ್ಯೂಹಗಳೆಂದರೆ ಕಾಲ, ಕುಲ, ನಾಮ, ಜ್ಞಾನ, ಚಿತ್ತ, ನಾದ, ಬಿಂದು, ಕಲಾ, ಜೀವ ಎಂಬ ವಲಯಗಳು ಎಂದು ಅರ್ಥವಾಗುತ್ತದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಇನ್ನಷ್ಟು ಹೆಚ್ಚಿನ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಅರ್ಥವನ್ನು ತಿಳಿಯಲು ತಿಳಿದಿದ್ದರೆ ಆಗ ಅರ್ಥಾನುಸಂಧಾನ ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಶೇಷ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆ ಮೂಲಕ ಇನ್ನಷ್ಟು ಪರಿಣಾಮಕಾರಿಯಾಗಿ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಒಳಗಡೆ ತುಂಬಿಕೊಂಡು ಶ್ಲೋಕವನ್ನು ಜಪಿಸಬಹುದು. ಅದು ಇನ್ನಷ್ಟು ಫಲಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಈ ಶ್ಲೋಕ ಪೂಜೆಗೆ ಬಳಸಿರುವ ಯಂತ್ರವನ್ನು ಗಮನಿಸಿದರೆ ತಲೆಕೆಳಗಾದ ತ್ರಿಕೋನದ ಆಕಾರದಲ್ಲಿದ್ದು, ತ್ರಿಕೋನದ ಮೂರು ಮೂಲೆಗಳಲ್ಲೂ ಮೂರು ತ್ರಿಶೂಲಗಳನ್ನು ತೋರಿಸಲಾಗಿದೆ. ಕೇಂದ್ರದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಬೀಜಾಕ್ಷರ ಹ್ರೀಂ. ಪೂಜೆಯ ಅವಧಿ ಒಟ್ಟು ನಲವತ್ತೈದು ದಿನಗಳು. ಜಪ ಸಂಖ್ಯೆ ಒಂದು ಸಾವಿರ ಆವರ್ತಿ. ಪ್ರತಿನಿತ್ಯವೂ ಜಪಿಸಿ ಯಂತ್ರವನ್ನು ಧರಿಸಬೇಕು.
ಇನ್ನೊಮ್ಮೆ ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿರಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಶ್ಲೋಕವನ್ನು ಒಂದು ಸಾವಿರ ಬಾರಿ ಪುನರಾವರ್ತಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಇವುಗಳ ಈ ವಿಧಿಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಪೂಜೆ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಹಿರಿಯರು ನೈವೇದ್ಯವಾಗಿ ಜೇನುತುಪ್ಪವನ್ನು ಹೇಳಿದ್ದಾರೆ. ಪೂಜೆಯ ನಂತರ ಫಲಾಪೇಕ್ಷಿತರು ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಅಂತಿಮವಾಗಿ ಈ ಶ್ಲೋಕ ಜಪಕ್ಕೆ ಫಲವಾಗಿ ಜ್ಞಾನಾಭಿವೃದ್ಧಿ ಹಾಗೂ ಸಂದೇಹ ನಿವಾರಣೆ ಇವುಗಳನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರಿಗೆಂದೇ ಒಂದು ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಒಂದಷ್ಟು ನಮಗೆ ಹೊಳೆದ ಸಲಹೆ ಸೂಚನೆಗಳನ್ನು ಅದರಲ್ಲಿ ಸೇರಿಸಿದ್ದೇವೆ. ಒಂದೆರಡು ಬಾರಿ ತಾವು ಅದನ್ನು ಕೇಳಿ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ತೀವ್ರ ಆಕಾಂಕ್ಷೆಯಿಂದ, ಅಂದರೆ ಫಲವನ್ನು ಹೊಂದುವ ತೀವ್ರ ಆಕಾಂಕ್ಷೆಯಿಂದ ಮುಂದುವರಿಯಬಹುದು. ನಿಮ್ಮ ಶ್ರದ್ಧೆ ನಂಬಿಕೆಗಳೇ ನಿಮಗೆ ವಿಶೇಷ ಫಲವನ್ನು ಕೊಡುತ್ತವೆ. ತಾಯಿಯ ಮೇಲೆ ಶರಣಾಗತ ಭಾವವಿರಲಿ, ಖಂಡಿತವಾಗಿಯೂ ತಾಯಿ ನಿಮ್ಮ ಆಶಯವನ್ನು ನೆರವೇರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.